ದಿನಾಂಕ 24/12/2024 ಮಂಗಳವಾರ. ನಾನಿವತ್ತು APMC ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಪ್ರಾರಂಭ ಆಗುತ್ತೆ. ಬೆಳಗಿನ ತಿಂಡಿ ವಾರಕ್ಕೊಂದ್ಸಲಿ ಹೋಟೆಲ್ ಇಲ್ಲಿನ ಗ್ರಾಹಕರಿಗೆ ನೀಡ್ತಾರೆ. APMC yard Tumakuru, ವಾರಕ್ಕೊಂದ್ಸಲಿ hotel, ಬೆಳಗಿನ ತಿಂಡಿ ಮಾತ್ರ. ನೋಡಿ ಜನ ನೋಡಿ, ಪಕ್ಕದಲ್ಲೇ ಸಂಚಾರಿ ಹೋಟೆಲ್ ಇದೆ. ಈ ಹೋಟ್ಲಿಗೆ ಹೆಸರಿಲ್ಲ. ತಿಂಡಿ ತುಂಬ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ. ಇಲ್ಲಿ ಮಲ್ಲಿಗೆ ಇಡ್ಲಿ ತುಂಬ ಫೇಮಸ್ ಆಗಿದೆ. ಇವತ್ತಿನ ತಿಂಡಿ ವಿಶೇಷ.
ತಿಂಡಿ ಟೊಮೆಟೊ ಬಾತ್, ಚಿತ್ರಾನ್ನ, ಪೂರಿ, ಇಡ್ಲಿ.
ಹೆಂಗೆ ಪರವಾಗಿಲ್ಲ ವ್ಯಾಪಾರ ಅಲ್ಲಿ? ಅಲ್ಲಿ ವ್ಯಾಪಾರ ಪರವಾಗಿಲ್ಲ, ಪರವಾಗಿಲ್ಲ.
ಹಾಂ, ಅದು ಪರವಾಗಿಲ್ಲ. ನೀವು ಭಾನುವಾರ ದಿನ ಮಾಡಿ.
ಹ್ಞೂ, ಮಾಡ್ಬೇಕು ಮಾಡ್ಬೇಕು. ಬೆಳಗಿನ ಜಾವ ಬರ್ಬೋದಲ್ವ? ಎಷ್ಟು ಗಂಟೆ ಬರ್ಬೋದು? 5:30 ಬರ್ಬೋದಾ?
6 ಗಂಟೆ 6:30 ಬಂದರೆ
ಹೌದು, 6, 6:30 ಸಾಕು. ಅದಲ್ಲ ಭಾನುವಾರ ರಶ್ ಇರುತ್ತಲ್ವ, ಅದಕ್ಕೆ.
ಇನ್ನೇನು ಇಡ್ಲಿ ತಾಳೆ, ಬಿಸಿ ಇಡ್ಲಿ ಹೇಳಿ ಅಣ್ಣ. ಹೇಳಿ. 2 ಪ್ಲೇಟ್ ಪೂರಿ, 2 ಹಾಫ್.